He said ಇದು ಸೂಪರ್ಫಿಷಿಯಲ್ ಇದೆ ಆಂಟಿ, ಇದು ಹೋಗ್ಬಿಡುತ್ತೆ ಅಂತ. ಆಲ್ ಡಾಕ್ಟರ್ ಎಲ್ಲರೂ ಅದನ್ನೇ ಹೇಳಿದರು.
ಹ್ಮ್ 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 ಹ್ಮ್
ಸೊ ಟೆನ್ಷನ್ ಯಾಕೆ ಅನ್ನೋದು ಒಂದು ಅವ್ರ ಕಡೆಯಿಂದನೇ ಬಂತದು.
ಹ್ಮ್
ಸೊ ನಾನು ಮತ್ತು we said okay. ಮನೇಲೇ ಮಾಡಿದ್ರು ಅದು.
ಹ್ಮ್.
Then the next one, after the during the third one he knew it.
First ನೀವು ಈ ವಿಷಯ ಶಿವಣ್ಣಂಗೆ ಹೇಳಿದಾಗ ಕಾರಲ್ಲಿ ಫಸ್ಟ್ ರೆಸ್ಪಾನ್ಸ್ ಏನಿತ್ತು ಅವ್ರದ್ದು? First reaction
He was quiet, he became quiet. ಸುಮ್ಮನಾದರು.
ಏನು ಥಾಟ್ ಬಂತು ಶಿವಣ್ಣ ಫಸ್ಟ್ ತಲೆಯಲ್ಲಿ?
ಅಂದರೆ ಮೇಡಮ್,
ಅಂದರೆ ರೆಸ್ಪಾನ್ಸಿಬಿಲಿಟಿ ಅಂತ ಒಂದಿರುತ್ತೆ. ಅಂದರೆ we have to make them safe.
ಹೌದು ಹೌದು. ಹ್ಞೂ ಹ್ಞೂ ಹ್ಞೂ
ಅಂದರೆ ಏನಾದ್ರು ಸಪೋಸ್ ಹೆಚ್ಚು ಕಡಿಮೆ ಆಗಿದ್ರೆ ಆ ಥರ ಆಗಬಾರ್ದು. Something what else we can do. ಯಾಕಂದರೆ ಈ ಥರ ಒಂದು ಇದಿದೆಯಲ್ಲ, ಏನಾಗುತ್ತೆ ಅನ್ನೋದು ಗೊತ್ತಿಲ್ಲ.
ಓಕೆ.
ನನ್ನ ಥಾಟ್ ಪ್ರೊಸೆಸ್ ಹೋಗ್ತಿದ್ದೆ ಅದು ಆ ಥರನೇ. ಬಟ್ ಈ ಎಲ್ಲ ಧೈರ್ಯ ತುಂಬ್ತಾರೆ, nothing happen, it is there, ಅದು ನೋ ಡೌಟ್. ಈವನ್ ನನಗೂ ಗೊತ್ತು ಏನು ಆಗದೇನೂ ಇದು ಇರ್ಬೋದು ಅಂತ. ಬಟ್ ಅಪಾರ್ಟ್ ಫ್ರಮ್ that ಒಳಗಡೆ ಒಂದು ಮೈಂಡ್ ಇದೆ, ಅದು ಬಂದ್ಬಿಟ್ಟು starts working always.
ಹ್ಞೂ ಹ್ಞೂ
Sometime negative work ಆಗುತ್ತೆ, ಪಾಸಿಟಿವ್ ವರ್ಕ್ ಆಗುತ್ತೆ.
ಹ್ಞೂ ಹ್ಞೂ.
ಬಟ್ ಅವಾಗ ಥಾಟ್ ಇದ್ದಿದ್ದು ಅಷ್ಟೇ, ಏನು ಮಾಡೋಣ, okay will see, we have to do something.
ಅವಳು ತುಂಬ ಧೈರ್ಯದಿಂದ ಎದುರಿಸಿದ್ಲು ಮಾತ್ರ. The first chemo when he did at home, both of us cried out.
ನಿಮ್ಮ ಮೇಲೆ ಎಷ್ಟು ಜವಾಬ್ದಾರಿ ಇರುತ್ತೆ ಆ ಟೈಮಲ್ಲಿ ಅಂದರೆ, ಒಂದು ಗಂಡ, ಇನ್ನೊಂದು ರಾಜ್ ಕುಟುಂಬದ ಹಿರಿಮಗ. ಶಿವಣ್ಣಗೆ ಹೆಲ್ತ್ ಅಪ್ಸೆಟ್ ಅಂದರೆ ಗೀತಕ್ಕನ ಕಡೆ ನೋಡ್ತಾ ಇದ್ರು, ಏನು ಹೇಳ್ತಾರೆ ಅವ್ರ ಹೆಲ್ತ್ದು ಅಪ್ಡೇಟ್ಗೋಸ್ಕರ ಎಷ್ಟು ಕಾದಿದ್ದಾರೆ ಇಲ್ಲಿ. ನೀವು ಅಲ್ಲಿ ಕೂತೊಂದು ವಿಡಿಯೋ ಮಾಡಿದ್ದು, ಆ ವಿಡಿಯೋ ಯಾವ ಮಟ್ಟಿಗೆ ಜನ ನೋಡಿದ್ದಾರೆ ಅಂದರೆ.
ಹೋಗಬೇಕಾದ್ರೆ ಡಾಕ್ಟರ್ಸ್ ಹೇಳಿದ್ರು, ಅಲ್ಲಿ ಮೀಟಿಂಗ್ ಮಾಡಿದ್ರು ಅವರು. Madhu was with us from the beginning again. So ಎಲ್ಲ ಮೀಟಿಂಗ್ಸ್ಗೂ ನಾನು ಹೋಗಲೇ ಇಲ್ಲ.
ಹ್ಮ್ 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 ಹ್ಮ್
I said because I knew what it was going and where will go and land ಅಂತಲೂ ನಂಗೆ ಗೊತ್ತಿತ್ತು ನನಗೆ.
ಹ್ಮ್ ಹ್ಮ್
Because US is the best ಅಂತ ಹೇಳಿದರು. ಹಾಗೇ ಆಮೇಲೆ ನಾವು ಒಬ್ಬೊಬ್ಬರೇ ತಗೊಳ್ಳಿಲ್ಲ ಡಿಸಿಷನ್, ಒಬ್ಬ ಡಾಕ್ಟ್ರೇ ತಗೊಳ್ಳಿಲ್ಲ. They had a team.
hmm
ಜಯನಗರದ Shashidhar and that other main person who suggested this place, ಅವರು ಎಲ್ಲ they in a team and Madhu was there.
Shashidhar ಅವರು
Madhu, Dilip, they both were there.
ಗೀತಕ್ಕ ನಿಮ್ಮ ಜೊತೆಲಿ ನಿಂತಿದ್ದು ಇಡೀ ಕರ್ನಾಟಕ ನೋಡಿದೆ.
ನಾನು ನನ್ನ ಮುಂದೆ ಅಳ್ತಾನೆ ಇರಲಿಲ್ಲ ಅವರು.
ಓಕೆ.
ಇವಾಗ ಗೊತ್ತಾಗ್ತಿರೋದು ಇಲ್ಲ ಫಸ್ಟ್ ಕೀಮೋ ಬೇಕಾದ್ರೆ ಅಳ್ತಿದ್ದು ಅಂತ.
ಹಾಂ.
But I don't know. But ಇವರು she was very, but ಅದೇ ಧೈರ್ಯ ಆಯಿತು, okay fine. But apart from that ನನಗೆ ಯಾಕೆ ನಾನು ಫಸ್ಟ್ ಹಿಂಗೆ ಹೇಳ್ದೆ ಅಂದರೆ, ಮನ್ಸೊಳಗಡೆ ಈ ಕ್ವಶನ್ಸ್ ಎಲ್ಲ ಎನಿ ಹ್ಯೂಮನ್ ಫಸ್ಟ್ ಮಾಡೋದೇ ಸೆಕ್ಯೂರಿಟಿ. ಸೊ ಹಿಂಗೆಲ್ಲ ಇರ್ಬೇಕಾದ್ರೆ ಇಲ್ಲ ಆಗಬಾರ್ದಲ್ಲ ದೇವರೇ, ಏನು ಹಿಂಗೆಲ್ಲ ಆಗುತ್ತೆ, ಏನು what all I can do, maximum ಏನು ಮಾಡ್ಬೋದು ನಾವು, what all work I can finish. ಅದಕ್ಕೋಸ್ಕರ ಕೇಳಿದೆ how much time I got.
ಅವತ್ತು ಫಸ್ಟ್ ಟೈಮ್ ಗೊತ್ತಾಗಿದ್ದದ್ರಲ್ಲಿ ಇನ್ನೂ ಯಾರಿಗೂ ಹೇಳಿರಲಿಲ್ಲ ಅವಾಗ.
ಅದ್ರಲ್ಲಿ ಬಂದರು ಅವರು, ಯಾರನ್ನೋ ಕರೆದ್ರು ಒಬ್ಬರು. I think she's a specialist or what, I don't know. Scan ಮಾಡಿದ್ರಲ್ಲ, first scan that behind I sit there ಮಾನಿಟರಲ್ಲಿ ನೋಡಿಬಿಟ್ಟು by then he had come. She turned towards him and she said, "Sir, ಬೇಗ ಸರ್ಜರಿ ಮಾಡಿಸ್ಕೊಂಬಿಡಿ ಸರ್, ಪ್ಲೀಸ್. ಏನು ಟ್ರೀಟ್ಮೆಂಟ್ ಅದನ್ನ ಕೇಳಿ ಸರ್, ಇವಾಗಲೇ ಮಾಡಿ." He said, When do I do that?" She said, "No sir, start as early as possible."
Oh.
Unknown person. How much she, maybe she went off because otherwise she would also cry there. She was like, it was different feeling throughout. ಆಮೇಲೆ ಅವ್ರ ಮನಸ್ಸು ಗಟ್ಟಿ ಮಾಡ್ಕೊಂಡಿದ್ದು ಯಾವ ಥರ ಅಂದರೆ, ನಮ್ಮ ಮುಂದೆಲ್ಲ ಅತ್ತಿದ್ದು ಅದೆಲ್ಲ ಏನಿಲ್ಲ. ಒಂದು I told you 2-3 ಸರಿ ಮಕ್ಳ ಹತ್ರ ಇರಬೇಕಾದ್ರೆ he spent a lot of time with them, laughing, ಅದು ಇದೆಲ್ಲ. ಸ್ವಲ್ಪ ಮಧ್ಯ ಮಧ್ಯೆ ಒಂದೆರಡು ಸರಿ ಮಾತ್ರ he became very quiet. ಅದು ಬಿಟ್ಟರೆ ಅವರಷ್ಟು ಧೈರ್ಯ ತೊಗೊಂಡಿಲ್ಲ ಅಂದಿದ್ರೆ Nivedita, Prashanth, everybody would have become low. ಎಲ್ಲ ಗೊತ್ತಾಯಿತು. ಆಮೇಲೆ ಒಂದು 2 ಡೇಸಲ್ಲಿ ನಾನು ಅವ್ರನ್ನ ಕೇಳಿದೆ, ಈಗ ಮೀಡಿಯಾ ಏನು ಮಾಡೋದು, ಹೇಳಬೇಕಾ ಬೇಡವಾ, ರಿಲೇಟಿವ್ಸ್ ಆಗಲಿ ಬೇರೆಯವರಾಗಲಿ ಎಲ್ಲ. He said immediately it came. ಅಂದರೆ he said, ನಾನು ನನ್ನ ಪ್ರೊಡ್ಯೂಸರ್ಸ್ಗೆ ಮತ್ತು ಡೈರೆಕ್ಟರ್ಸ್ ಆಗಲಿ ನನ್ನ ಫ್ಯಾನ್ಸ್ ನಾನು ಮೋಸ ಮಾಡಲ್ಲ, ಸುಳ್ಳು ಹೇಳಲ್ಲ. So everybody should know it, he said.
ನಾನು ಒಂದು ದಿನ ಅಲ್ಲಿ ಹೋಗಿ ಕೆಲಸ ಮಾಡ್ತೀನಿ ಅಂದ್ರೆ ನೂರಾರು ಕಾರ್ಮಿಕರದು ಜೀವನ ನಡೆಯುತ್ತೆ ಅಂತ.
What
ಅದು ಅಮೇಝಿಂಗ್ ಥಾಟ್. ಅದು 2 ವರ್ಷ 3 ವರ್ಷ 5 ವರ್ಷ ಆದರೂ ಒಂದೊಂದು ಸಿನಿಮಾ ಮಾಡಲ್ಲ ಇವಾಗಿನ ಜನ್ರೇಷನ್ ಅವರಿಗೆ.
ಲೇಬರ್ ಲೇಬರ್ ಥಾಟ್ಸ್ ಏನಂತೆ ಏನಾಗುತ್ತೆ, ಒಂದು ಪರ್ಟಿಕ್ಯುಲರ್ ಟೈಮ್ಲಿ ಅವ್ರು ಏನಾಗುತ್ತೆ, ಆ ಒಂದು ಫ್ಯಾಮ್ಲೀಸು ಒಂದು ಬದುಕು, ಅವ್ರದ್ದೊಂದು ಜೀವನ ಆಗುತ್ತೆ.
ಹ್ಞೂ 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 ಅದು ನಿಜ.
ಆ ಥರ ಒಂದು ಎಷ್ಟು ಜನ ಆರ್ಟಿಸ್ಟ್, ಮೋಹನ್ ಲಾಲ್, ಮಮ್ಮೂಟಿ ಅವರು, ಏನೇ ಧನುಷೇ ತಗೊಳ್ಳಿ,
ಹ್ಞೂ ಹ್ಞೂ ಹೌದು,
ತಮಿಳ್ ಧನುಷ್ ತಗೊಳ್ಳಿ, he goes on doing.
Okay.
That is a positiveness. ಎಷ್ಟು ಜನ ಬದುಕ್ತಾರೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.